ಆ ಸಂಸ್ಕೃತಿ ಅನ್ನೋದನ್ನು ಪಾಠದ ಥರ ಹೇಳಿದ್ರೆ ತಲೆಗೆ ಹತ್ತೋದಿಲ್ಲ ಅದು. ಈ ಅರುವತ್ತು ಗೀತೆಗಳನ್ನು ನೀವು ಸೂಕ್ಷ್ಮವಾಗಿ ನೋಡಿದ್ದೇ ಆದರೆ ಈ ಅರುವತ್ತು ಗೀತೆಗಳಲ್ಲೂ ಇವತ್ತಿನ ಜನಾಂಗ ನಮಗಿಂತ ನೂರು ಪಟ್ಟು ಬುದ್ಧಿವಂತರು. ಅವರು ಬೆಳೀತಾ ಬೆಳೀತಾ ಅದು ಅವ್ರಿಗೆ ಅರ್ಥ ಆದರೆ ಅದು ನಿಜವಾದ ವಿದ್ಯೆ, ಅದು ನಿಜವಾದ ಸಂಸ್ಕೃತಿ ಅವರಲ್ಲಿ ಬೇರೂರುತ್ತೆ. Without sacrifice we can achieve nothing. ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈ ಪುಸ್ತಕವನ್ನು ಹೊರತಂದಿದ್ದೀವಿ. ಈ ದೇಶಭಕ್ತಿ ಗೀತೆಗಳನ್ನು ಹೇಳ್ಕೊಟ್ಟು ಏನು ಮಾಡಬೇಕು ಅನ್ನೋದು ಮ ಸಾಮಾನ್ಯವಾಗಿ ನಿಮಗೆ ಅನುಮಾನ ಬಂದಿರೋ ಸಾಧ್ಯ. ಮೊಬೈಲ್ ಮುಖಾಂತರ ಈ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಅಂತಿರೋ ಅದೇ ಮಾಧ್ಯಮವನ್ನು ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಒಳ್ಳೆ ಸಹಕಾರ ಸಿಗ್ತಾ ಇದೆ. ಈ ಕಾರ್ಯಕ್ರಮಗಳನ್ನ ಇವಾಗ ನೂರ ಮೂವತ್ತೆಂಟು ದೇಶಗಳಲ್ಲಿ ಜನ ನೋಡ್ತಾ ಇದ್ದಾರೆ, ಭಾಗವಹಿಸ್ತಾ ಇದ್ದಾರೆ. ಇಲ್ಲಿ ಬಂದಿರೋರೆಲ್ಲ ನಮ್ಮ ಸಂಸ್ಕೃತಿಯ ಬಗ್ಗೆ ಗೌರವ ಇಟ್ಕೊಂಡಿರೋರು, ಮಕ್ಕಳಿಗೆ ಅದು ಬರಬೇಕು ಅಂತೇಳಿ ಇಲ್ಲಿ ಕರ್ಕೊಂಬಂದಿದ್ದೀರಾ, ಹೇಳ್ಕೊಡ್ತಾ ಇದ್ದೀರಾ. ನನ್ನ ಪ್ರಕಾರ ಈ ಕೆಲಸವನ್ನು ಪ್ರತಿಯೊಬ್ಬ ತಂದೆ ತಾಯಿ ಈ ದೇಶದಲ್ಲಿ ಮಾಡಿದ್ದೇ ಆದರೆ ಕೆಲವೇ ವರ್ಷಗಳಲ್ಲಿ ಈ ದೇಶದ ಸ್ಥಿತಿಗತಿನೇ ಬದಲಾವಣೆ ಆಗಿಬಿಡುತ್ತೆ. ನಾವು ಇವತ್ತಿನ ಯುವ ಜನತೆಯನ್ನು ಬ್ಲೇಮ್ ಮಾಡೋದ್ರಲ್ಲಿ ಅರ್ಥ ಇಲ್ಲ. ಅವರ ತಂದೆ ತಾಯಿಗಳು ಆ ಮಕ್ಕಳಿಗೆ ಮಕ್ಕಳಾದಾಗ ಏನನ್ನು ಹೇಳ್ಕೊಡ್ಬೇಕು ಅದನ್ನು ಹೇಳ್ಕೊಡದೇ ಇರೋದ್ರಿಂದ ಇವತ್ತು ಆ ಪ್ರತಿಫಲವನ್ನು ನಾವು ಅನುಭವಿಸ್ತಾ ಇದ್ದೀವಿ. ಅದನ್ನು ಮಕ್ಕಳನ್ನ ಬೈಯೋದ್ರಲ್ಲಿ ಉಪಯೋಗ ಇಲ್ಲ. ಈಗ ನೀವೆಲ್ಲ ದೊಡ್ಡವ್ರು ಬಂದಿದ್ದೀರಾ, ನಿಮ್ಗೆ ಅನ್ಬೇಕು ಇದೇನು ಈ ಪುಸ್ತಕ ತೊಗೊಂಡು ಏನು ಮಾಡಬೇಕು, ಈ ದೇಶಭಕ್ತಿ ಗೀತೆಗಳನ್ನು ಹೇಳ್ಕೊಟ್ಟು ಏನು ಮಾಡಬೇಕು ಅನ್ನೋದು ಮ ಸಾಮಾನ್ಯವಾಗಿ ನಿಮಗೆ ಅನುಮಾನ ಬಂದಿರೋ ಸಾಧ್ಯ. ಈಗ ನೀವೆಲ್ಲ ನಿಮ್ಮ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ತಾ ಇದ್ದೀರಾ, ಸ್ಕೂಲ್ನಲ್ಲೇ ಪುಸ್ತಕನೂ ಕೊಟ್ಟಿದ್ದಾರೆ, ಒಂದು ಸಿಲೆಬಸ್ ಅಂತಲೂ ಮಾಡಿದ್ದಾರೆ. ಆ ಸಿಲೆಬಸ್ ತೆಗೆದು ನೋಡಿ, ಏನಾದರೂ ನಮ್ಮ ಸಂಸ್ಕೃತಿಯ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಏನಾದರೂ ಹೇಳಿದ್ದಾರಾ ಅಂತ. ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಅವೆಲ್ಲ ಹೇಳ್ಕೂಡ್ದು ಅಂತಕ್ಕಂಥ ಒಂದು ಮನೋಭಾವನೆ ಅಧಿಕಾರಸ್ಥರಲ್ಲಿದೆ. ಇಂಥ ಪರಿಸ್ಥಿತಿಯಲ್ಲಿ ನಿಮ್ಮ ಮಕ್ಕಳಿಗೆ ನಮ್ಮ ದೇಶದ ಸಂಸ್ಕೃತಿಯನ್ನು ಹೇಳ್ಕೊಡೋದಕ್ಕೆ ನಿಮಗೆಲ್ಲ ಅವಕಾಶ ಇದೆ. ಆ ಸಂಸ್ಕೃತಿ ಅನ್ನೋದನ್ನು ಪಾಠದ ಥರ ಹೇಳಿದ್ರೆ ತಲೆಗೆ ಹತ್ತೋದಿಲ್ಲ ಅದು. ಈ ಅರುವತ್ತು ಗೀತೆಗಳನ್ನು ನೀವು ಸೂಕ್ಷ್ಮವಾಗಿ ನೋಡಿದ್ದೇ ಆದರೆ ಈ ಅರುವತ್ತು ಗೀತೆಗಳಲ್ಲೂ ತಂದೆಯ ಬಗ್ಗೆ, ತಾಯಿಯ ಬಗ್ಗೆ, ದೇಶದ ಬಗ್ಗೆ, ನಮ್ಮ ನದಿಗಳ ಬಗ್ಗೆ, ಬೆಟ್ಟಗಳ ಬಗ್ಗೆ, ಪ್ರಕೃತಿಯ ಬಗ್ಗೆ, ಹೀಗೆ ಹಲವಾರು ವಿಷಯಗಳು ಯಾವುದು ಅವರ ಪಠ್ಯಪುಸ್ತಕದಲ್ಲಿಲ್ವೋ ಅದರ ಮೇಲೆ ಈ ಗೀತೆಗಳಿವೆ. ಇವತ್ತು ಆ ಮಕ್ಕಳಿಗೆ ಅದು ಬಾಯಿಗೆ ಬಂದರೆ ಇವತ್ತೇ ಅವ್ರಿಗೆ ಅರ್ಥ ಆಗದೆ ಇರ್ಬೋದು. ಇವತ್ತಿನ ಜನಾಂಗ ನಮಗಿಂತ ನೂರು ಪಟ್ಟು ಬುದ್ಧಿವಂತರು. ಅವರು ಬೆಳೀತಾ ಬೆಳೀತಾ ಅದು ಅವ್ರಿಗೆ ಅರ್ಥ ಆದರೆ ಅದು ನಿಜವಾದ ವಿದ್ಯೆ, ಅದು ನಿಜವಾದ ಸಂಸ್ಕೃತಿ ಅವರಲ್ಲಿ ಬೇರೂರುತ್ತೆ. ಇದು ಯಾವ ಮಕ್ಕಳು ಕಲ್ತಿದ್ದಾರೋ ಅವ್ರಿಗೆ ಅದೊಂದು ಮೂಗ್ತಾರ ಇದ್ದಾಗೆ ಜೀವನದಲ್ಲಿ ಅವರು ತಪ್ಪೋದಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಮೊಬೈಲ್ ಇರ್ಬೋದು, ನಿಮ್ಮ ಟಿ ವಿ ಇರ್ಬೋದು, ಇನ್ನು ಯಾವುದೇ ಒಂದು ಡಿಜಿಟಲ್ ಮಾಧ್ಯಮ ಇರ್ಬೋದು, ಅದನ್ನು ಅವರು ನೋಡಿದ್ರೂ ಸಹ ಇದು ಅವರನ್ನು ಕಾಪಾಡುತ್ತೆ. Without sacrifice we can achieve nothing. ಇವತ್ತು ತಂದೆ ತಾಯಿಗಳು ಸ್ವಲ್ಪ ಈ ಬಗ್ಗೆ ಯೋಚನೆ ಮಾಡಿ ಮಕ್ಕಳಿಗೆ ಇದನ್ನು ಕಲಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೆ ಆದರೆ ಅದು ನಿಮಗೆ ತೊಂದರೆ ಇದೆ, ಸಮಯದ ಅವಕಾಶ ನಿಮಗಿಲ್ಲ.
ಇವರಿಗೆ ಸಮಯ ಕೊಟ್ಟರೆ ಬೇರೆದಕ್ಕೆ ಸಮಯ ಇರೋದಿಲ್ಲ. ಅದಕ್ಕೆ ಹೇಳಿದ್ದು ಸ್ವಲ್ಪ ಸ್ಯಾಕ್ರಿಫೈಸ್ ಮಾಡಬೇಕು. ಆ ಸ್ಯಾಕ್ರಿಫೈಸ್ ಮಾಡದೆ ಹೋದರೆ ನಿಮ್ಮ ಮಕ್ಕಳು ಸರಿ ಹೋಗೋದಿಲ್ಲ. ಈ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈ ಪುಸ್ತಕವನ್ನು ಹೊರತಂದಿದ್ದೀವಿ. ಹೆಣ್ಣು ಮಕ್ಕಳಿಗಂತೂ ಸಂಗೀತ ರಕ್ತದಲ್ಲೇ ಇರುತ್ತೆ. ಅದು ನಾಲ್ಕು ಸಲ ಹೇಳಿದ್ರೆ ಒಂದು ಐದನೇ ಸಲ ಅವರೇ ಹೇಳ್ತಾರೆ. ಇಲ್ಲಿ ಗಂಡು ಮಕ್ಕಳು ಭಾಳ ಆಸೆಯಿಂದ ಬಂದಿದ್ದಾರೆ, ಅವ್ರಿಗೂ ಹೇಳ್ಕೊಟ್ರೆ ಈ ವಯಸ್ಸಿನಲ್ಲಿ ಬರುತ್ತೆ. ಇದು ಕರೆಕ್ಟಾದ ವಯಸ್ಸು. ಸಂಸ್ಕೃತ ಹೇಳ್ಕೊಳಕ್ಕಾಗಲಿ, ಸಂಗೀತ ಹೇಳ್ಕೊಳಕ್ಕಾಗಲಿ, ಈ ಪದ್ಯಗಳು ಹೇಳ್ಕೊಳಕ್ಕಾಗಲಿ ಸರಿಯಾದ ವಯಸ್ಸು. ನೀವೇನಾದರೂ ಒಂದು ವರ್ಷಗಳ ಕಾಲ ಸ್ವಲ್ಪ ಸಮಯವನ್ನು ನಿಮ್ಮ ಮಕ್ಕಳಿಗೆ ಕೊಟ್ಟಿದ್ದೇ ಆದರೆ, ಇವನ್ನೆಲ್ಲ ಅವ್ರಿಗೆ ಹೇಳ್ಕೊಟ್ಟಿದ್ದೇ ಆದರೆ, ಬರುವ ದಿನಗಳಲ್ಲಿ ಒಬ್ಬ ಸುಸಂಸ್ಕೃತ ನಾಗರಿಕನಾಗಿ ಅವರು ಈ ದೇಶದಲ್ಲಿ ಬೆಳೆಯೋದಕ್ಕೆ ಸಾಧ್ಯವಾಗುತ್ತೆ. ಅದರ ಎಂಟೈರ್ ಕ್ರೆಡಿಟ್ ನಿಮಗೆ. ಇವತ್ತು ತಂದೆ, ತಾಯಿ, ಗುರು ಈ ಮೂರು ಜನ ಮನಸ್ಸು ಮಾಡಿದ್ರೆ ದೇಶವನ್ನು ಬದಲಾವಣೆ ಮಾಡ್ಬೋದು. ನಿಮ್ಮ ಸಂಸಾರನೂ ಉಳಿಯುತ್ತೆ, ಸಮಾಜನೂ ಉಳಿಯುತ್ತೆ, ದೇಶನೂ ಉಳಿಯುತ್ತೆ. ಇದಾಗಬಾರ್ದು ಅಂತ ಭಾಳ ಪ್ರಯತ್ನ ಪಡ್ತಾ ಇದ್ದಾರೆ ಅಧಿಕಾರದಲ್ಲಿರೋರು. ಅವ್ರ ಜೊತೆ ನಾವೇನು ಕುಸ್ತಿ ಮಾಡಬೇಕಾದಿಲ್ಲ. ಇದು ಸದ್ದು ಗದ್ದಲವಿಲ್ಲದೆ ಮನೆಯಲ್ಲಿ ಕಾರ್ಯಕ್ಕೆ ಆದರೆ ಅವರೇನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆ ದೃಷ್ಟಿಯಲ್ಲಿ ಈ ಒಂದು ರಾಷ್ಟ್ರ ಜಾಗೃತಿ ಅಭಿಯಾನ ಆರಂಭ ಮಾಡಿದ್ದೀವಿ. ಒಳ್ಳೆಯ ಸಹಕಾರ ಎಲ್ಲ ಕಡೆಯಿಂದ ಸಿಗ್ತಾ ಇದೆ. ಅವ್ರು ಹೇಳ್ದಾಗೆ ಹಳ್ಳಿ ಹಳ್ಳಿಗಳಿಗೆ ಇದನ್ನು ತಲುಪಿಸಿದ್ದೀವಿ. ಅದರಲ್ಲೂ ಮಕ್ಕಳಂತೂ ಭಾಳ ಚೆನ್ನಾಗಿ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ನನ್ನ ಒಂದು ಕಳಕಳಿಯ ಮನವಿ ನಿಮಗೆ ಅಂದರೆ, ನೀವು ಬೆಂಗಳೂರಿನಲ್ಲಿದ್ದೀರ, you have so many advantages. ನೀವು ಇದನ್ನು ಮುಂದಕ್ಕೆ ತೊಗೊಂಡೋದ್ರೆ ಅದೇ ಬೇರೆಯವ್ರಿಗೆ ಮಾದರಿ ಆಗುತ್ತೆ. ಅದರಿಂದ ಈ ಹೊತ್ತಿನಲ್ಲಿ ಇಷ್ಟೊಂದು ಜನ ಬಂದಿದ್ದೀರಾ ಅಂದ್ರೇ ನಿಮ್ಮೆಲ್ರಿಗೂ ನಮ್ಮ ಸಂಸ್ಕೃತಿ ಬಗ್ಗೆ, ಈ ಸಂಸ್ಕೃತ ಬಗ್ಗೆ ಬಹಳ ಅಭಿಮಾನ, ಗೌರವ ಇದೆ ಅನ್ನೋದು ತೋರಿಸ್ತಾ ಇದೆ. ಅದನ್ನು ನೀವು ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗಿ, ಯಾರು ಬೇಕಾಗಲ್ಲ, ನಿಮ್ಮ ಮಕ್ಕಳು ನೀವು ಮುಂದೆ ತಂದುಬಿಟ್ರು ಸಾಕು, ಇನ್ನೇನು ಮಾಡಬೇಕಾದಿಲ್ಲ. ಅದನ್ನು ನೋಡಿ ಬೇರೆಯವ್ರು ಕಲಿತಾರೆ. ಅದಕ್ಕೆ ಅದೇ ಯಾವ ಪಾಶ್ಚಾತ್ಯ ಸಂಸ್ಕೃತಿ ನಮ್ಮ ಮೇಲೆ ದಾಳಿ ಮಾಡ್ತಾ ಇದೆ, ಟಿ ವಿ ಮುಖಾಂತರ, ಮೊಬೈಲ್ ಮುಖಾಂತರ, ಈ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಅಂತಾರೋ, ಅದೇ ಮಾಧ್ಯಮವನ್ನು ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಒಳ್ಳೆ ಸಹಕಾರ ಸಿಗ್ತಾ ಇದೆ. ಈ ಕಾರ್ಯಕ್ರಮಗಳನ್ನ ಇವಾಗ ನೂರ ಮೂವತ್ತೆಂಟು ದೇಶಗಳಲ್ಲಿ ಜನ ನೋಡ್ತಾ ಇದ್ದಾರೆ, ಭಾಗವಹಿಸ್ತಾ ಇದ್ದಾರೆ. ಇದು ಬೆಂಗಳೂರು ಸಾಂಸ್ಕೃತಿಕ ನಗರ. ಬೆಂಗಳೂರಿನ ಜನ ನೀವು ನೀವು ಮುಂದೆ ಬಂದು ಈ ಕಾರ್ಯಕ್ರಮನ ಮುಂದೆ ತಗೊಂಡು ಹೋದರೆ ಕರ್ನಾಟಕಕ್ಕೂ ಬೆಲೆ, ಬೆಂಗಳೂರಿಗೂ ಬೆಲೆ, ನಮಗೂ ಬೆಲೆ. ಆ ಕೆಲಸವನ್ನು ನೀವೆಲ್ಲ ಮಾಡ್ತೀರಾ ಅಂತ ಹೇಳಿ ನನಗೆ ನಂಬಿಕೆ ಇದೆ. ಈ ಜನ ನೋಡಿದ ತಕ್ಷಣ, ಈ ಮಕ್ಕಳು ನೋಡಿದ್ರೆ ಅಫ್ಕೋರ್ಸ್ ಇವೆಲ್ಲ ಮಕ್ಕಳು ಒಂದೊಂದು ಮಗುನೂ ಒಂದು ಹೈಡ್ರೋಜನ್ ಬಾಂಬ್ ಇದ್ದ ಹಾಗೆ. ಅದು ಸರಿಯಾಗಿ ನಾವು ಉಪಯೋಗಿಸಿದ್ದೆ ಆದರೆ ಏನು ಬೇಕಾದರೂ ಸಾಧ್ಯ. ಇದು ಅಸಾಧ್ಯ ಅನ್ನೋದೇ ಇಲ್ಲ ಆ ಮಕ್ಕಳ ಕೈನಲ್ಲಿ. ಆ ಕೆಲಸ ನೀವು ಮಾಡಬೇಕು, ಮಾಡಿದ್ದೀರಾ, ಇನ್ನು ಮುಂದೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿ ನನ್ನ ಈ ಮಾತನ್ನು ಮುಗಿಸ್ತಾ ಇದ್ದೀನಿ.